Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಸಂಕೇಶ್ವರ ಪುರಸಭೆ ಸದಸ್ಯರು, ಸಮಾಜ ಸೇವಕರು, ಜನಪ್ರಿಯ ಯುವ ನಾಯಕರು, ಮಾರ್ನಿಂಗ್ ವಾಕರ್ ಗ್ರೂಪದ ಪ್ರಮುಖರು ಮಾನ್ಯ ಶ್ರೀ ಶಿವಾನಂದ್ ಉರ್ಫ್ ನಂದು ಅಣ್ಣ ಎಸ್ ಮುಡ್ಸಿ ಇವರ 49ನೆಯ ವರ್ಷದ ಹುಟ್ಟುಹಬ್ಬವನ್ನು ಮಾರ್ನಿಂಗ್ ವಾಕರ್ ಗ್ರೂಪ್ ವತಿಯಿಂದ ವಿಜೃಂಭಣೆಯಿಂದ ಆಚರಣೆ ಮಾಡಲಾಯಿತು. ಶಾಲು ಹೊದಿಸಿ, ಹೂಮಾಲೆ ಹಾಕಿ, ಹೂಗುಚ್ಛ ನೀಡಿ, ಪೇಠ ಧರಿಸಿ, ಕೇಕ್ ಕಟ್ ಮಾಡಿ, ಸಿಹಿ ಹಂಚಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದರು ಮತ್ತು ಶುಭ ಕೋರಿದರು. ಇದೇ ಸಂದರ್ಭದಲ್ಲಿ ಉಪಸ್ಥಿತಿ ಹಿರಿಯರಾದ ಬಸವರಾಜ್ ಬಸ್ತವಾಡಿ, ರಾಜು ಗಡ್ಕರಿ ಕ್ಯಾಪ್ಟನ್, ಸ್ವಪ್ನಿಲ್ ಮಠಪತಿ, GS Vali, SB Yashwant, PY Gasti, Prakash Halgadgi, VB Balesh, Subhash Hidaduggi ಮತ್ತು ಸಂಕೇಶ್ವರ್ ಮಾರ್ನಿಂಗ್ ವಾಕರ್ ಗ್ರೂಪದ ಗೆಳೆಯರ ಬಳಗದವರು. ಮತ್ತೊಮ್ಮೆ ಮಗದೊಮ್ಮೆ ನಂದು ಅಣ್ಣ ಇವರಿಗೆ 49ನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೆ ಅಲ್ಪೋಪಹಾರ ಮತ್ತು ಚಹಾದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. TEJ PRABHU NEWS, Sankeshwar.
ಹಾ, ಎಸ್.
One by one.
One.
ಆ,